Hi, welcome back to my channel Sri Lucky Tiffins. ಇಂದಿನ ಅಡಿಗೆ ಸ್ಮಾಲ್ ಪಿಜ್ಜಾ. ಮೊದಲಿಗೆ ಒಂದು ಬೌಲಲ್ಲಿ ಮೂರು ಬಟ್ಟಲು ಮೈದಾ ಹಾಕ್ಕೊಳ್ಳಿ. ಹಾಗೆ ಒಂದು ಸ್ಪೂನ್ ಸೋಡಾ, ಒಂದು ಸ್ಪೂನ್ ಒಂದು ಸ್ಪೂನ್ ಬೇಕಿಂಗ್ ಪೌಡರ್ ಹಾಗೂ ಒಂದು ಸ್ಪೂನ್ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ನೀರಲ್ಲಿ ಬೇಕಾದರೂ ಕೂಡ ಕಲಿಸ್ಕೋಬೋದು, ಇಲ್ಲದೇ ಇದ್ದರೆ ಒಂದು ಬಟ್ಲು ಮೊಸರು ಕೂಡ ಹಾಕ್ಕೊಂಡು ಕಲಿಸ್ಕೊಳ್ಳಿ. ತುಂಬ ಸಾಫ್ಟಾಗಿ ಕೂಡ ಬರುತ್ತದೆ. ಮೊಸರಿಲ್ಲ ಅಂದರೆ ನೀರಲ್ಲಿ ಕೂಡ ಕಲಿಸ್ಕೋಬೋದು. ನೋಡಿ, ಸ್ವಲ್ಪ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಕಲಸಿ ಒಂದು ಕಾಲು ಗಂಟೆ ಎತ್ತಿಕ್ಕಿ. ನೋಡಿ, ಒಂದು ಪ್ಯಾನಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ, ಒಂದು ಸ್ಪೂನ್ ಆದರೆ ಸಾಕು. ಅದಕ್ಕೆ ಪನ್ನೀರನ್ನ ಸಣ್ಣ ಸಣ್ಣಾಗಿ ತುಂಡುಗಳನ್ನು ಮಾಡಿಕೊಂಡು, ನಾನಿಲ್ಲಿ ಇನ್ನೂರೈವತ್ತು ಗ್ರಾಮ್ ಪನ್ನೀರ್ ತೊಗೊಂಡಿದ್ದೀನಿ. ಸಣ್ಣದಾಗಿ ಪೀಸ್ ಮಾಡ್ಕೊಳ್ಳಿ. ಹಾಗೆ ಅದಕ್ಕೆ ಒಂದು ಸ್ಪೂನ್ ಖಾರದ ಪುಡಿ, ಅಚ್ಚ ಖಾರದ ಪೌಡ್ರು, ಒಂದು ಸ್ಪೂನ್ ಧನಿಯಾ ಪೌಡ್ರು ಹಾಗೂ ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನ್ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದೆಲ್ಲ ಸ್ವಲ್ಪ ಗಟ್ಟಿಯಾಗಬೇಕು. ನೀವು ಬೇಕಿದ್ರೆ ಅದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರ್ ಕೂಡ ಹಾಕೋಬೋದು. ಹಾಗೆ ಉದುರಿಸ್ಕೊಳ್ಳಿ ಸಾಕು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ತೆಗೆದಿಟ್ಕೊಳ್ಳಿ. ನೋಡಿ, ಇವಾಗ ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿರೋದು ಚೆನ್ನಾಗಾಗಿದೆ. ಇದು ಸ್ಮಾಲ್ ಪಿಜ್ಜಾ ಆದ್ದರಿಂದ ಸ್ವಲ್ಪ ಚಪಾತಿ ಹಿಟ್ಟಿನ ಆಕಾರಕ್ಕೆ ಹಾಕ್ಕೊಳ್ಳಿ. ಉಂಡೆ ಮಾಡಿಕೊಂಡು ಅದನ್ನು ಸ್ವಲ್ಪ ತಟ್ಕೊಳ್ಳಿ. ನೀವು ಈ ಥರ ಬೇಕಾದರೂ ಮಾಡ್ಕೋಬೋದು. ಈಗ ದೊಡ್ಡದಾಗಿ ತಟ್ಟಿ ಅದನ್ನು ಒಂದು ಪ್ಲೇಟಲ್ಲೋ ಅಥವಾ ಯಾವ್ದಾರು ವಸ್ತುವಿನಲ್ಲಿ ನೀವು ಆಕಾರವನ್ನು ಮಾಡ್ಕೋಬೋದು. ನೋಡಿ, ಈ ಥರ ನೋಡಿ ಹೀಗಾಗಿದೆ. ಇದಕ್ಕೆ ಫೋರ್ಕಲ್ಲಿ ಸ್ವಲ್ಪ ಹಾಗೆ ಹೋಲ್ನ ಮಾಡಿಕೊಳ್ಳಿ. ಒಂದು ಪ್ಯಾನಲ್ಲಿ ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡು, ಅಥವಾ ನೀವು ಬೆಣ್ಣೆ ಕೂಡ ಹಾಕೋಬೋದು. ನೋಡಿ, ಹೀಗೆ ಹಾಕಿ ಮತ್ತೆ ಅದಕ್ಕೆ ಫೋರ್ಕಲ್ಲಿ ಹೋಲ್ ಮಾಡಿಕೊಳ್ಳಿ. ಒಂದು ಐದು ನಿಮಿಷ ಅಷ್ಟೇ ಕಡಿಮೆ ಫ್ಲೇಮಲ್ಲಿ ಅದನ್ನು ಬೇಯಿಸ್ಕೋಬೇಕು.
ಸ್ವಲ್ಪ ಅಷ್ಟೇ ಗಟ್ಟಿಯಾಗಬೇಕು. ನೋಡಿ, ನೀವು ಚಿಕ್ಕದಾಗಿ ಮಾಡ್ಕೋಬೋದು ಮನೆಯಲ್ಲಿ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ನೋಡಿ, ಇವಾಗ ಇದನ್ನು ಉಲ್ಟಾ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಪಿಜ್ಜಾ ಸಾಸನ್ನ ಹಾಕ್ಕೊಳ್ಳಿ. ನೋಡಿ, ಚೆನ್ನಾಗಿ ಅದನ್ನು ಸುತ್ತ ಬಳೀರಿ. ಸಾಸ್ ಎಲ್ಲದಕ್ಕೂ ಆಗಬೇಕು. ನಂತರ ಅದಕ್ಕೆ ಸಣ್ಣ ಸಣ್ಣ ಚೀಸ್ಗಳನ್ನ ಹಾಕ್ಕೊಳ್ಳಿ. ನಂತರ ಈರುಳ್ಳಿನ ಹಾಕ್ಕೊಳ್ಳಿ. ಹಾಗೆ ಪನ್ನೀರ್ ಕೂಡ ನೀವು ಹಾಕೋಬೋದು. ಇನ್ನೊಂದು ಸ್ವಲ್ಪ ಚೀಸ್ ಕೂಡ ಮೇಲೆ ಹಾಕ್ಕೊಳ್ಳಿ. ಒಂದು ಹತ್ತು ನಿಮಿಷದಲ್ಲೇ ರೆಡಿಯಾಗಿದೆ ನೋಡಿ. ನೀವು ಅದ್ರ ಮೇಲೆ ಚಿಲ್ಲಿ ಫ್ಲೇಕ್ಸ್ ಮತ್ತು ಆರೋಗ್ಯನ ಕೂಡ ಹಾಕೋಬೋದು. ನಮ್ಮ ಚಾನಲ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.